ಹಾಯ್ ಹಲೋ, ನನ್ನ ಪ್ರೀತಿಯ ಹಿತೈಷಿಗಳಿಗೆ ಶುಭೋದಯವನ್ನು ಹೇಳ್ತಾ.
ಬಂದೆ ಕಾಮರಹಿತ ಸುಖ ಶಾಂತಿಯ ತಂದೆ.
ನೋಡ್ರಿ, ಇವತ್ತು ನಮ್ಮ ಸಣ್ಣಪ್ಪವರ ಕಡೆಯಿಂದ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಿ.
ಶೋಧನೆಯಾಯಿತು ಭರದಲ್ಲಿ ತ್ಯಜಿಸಿದೆ ಮನೆಯನ್ನು ಕ್ಷಣದಲ್ಲಿ, ಗುರು ದೊರಕಿದ ನಾಭೂಪುರ ಸ್ಥಳದಲ್ಲಿ, ಶರಣು ಹೋದೆ ನೀ ಗುರುಪಾದದಲ್ಲಿ.
ಏನೇನು ವಿಚಾರ ಹೇಳ್ತಾರೆ ಅದನ್ನು
ಭೂಲತಪುರದಲ್ಲಿ ನಿನ್ನಯ ವಾಸ, ಸಲ್ಲಕ್ಷಣ ಸಜ್ಜನ ಸಹವಾಸ, ಸಲ್ಲಿಲ್ಲದವರ ಮುಕ್ತಿಯ ಕೋಶ, ಬಲ್ಲನುಭವಿಗಳಿಗದು ಕೈಲಾಸ. ಭವದಲ್ಲಿ ಬಳಲುವ ಜನರಿಗೆ ನೀನು ಶಿವರೂಪದಿ ಗುರುವಾಗಿಹೆ ನೀನು, ಜಾವದಲೆದ್ದು ನೆನೆಯುವೆ ನಾನು, ಶಿವಪುತ್ರಗೆ ಮಾ ಗುರುವೇ ನೀನು ಶಿವ.
ಹೊಟ್ಟಿ ಸಮಸ್ಯೆ ಇರ್ತೈತಿವ, ಯಾವ ಸ್ಪೆಷಾಲಿಟಿ ಡಾಕ್ಟರ್ ಒಬ್ಬ 3 ಲಕ್ಷ ರೂಪಾಯಿ ನಾ ಬಡದಿದ್ದೀನಿ ಅವು.
ನೋಡ್ರಿ, ನಮ್ಮ ಶೋಭಕ್ಕ ರೊಟ್ಟಿ ಮಾಡ್ತಾ ಇದ್ದಾರೆ.
ಹಾಸ್ಪಿಟಲ್ ಬೆಳಗಾವಿ.
ಇಲ್ಲಿ ನಮ್ಮ ಅವ್ವ ಕೂತಾಳು.
ಒಂದ್ಸಲ ಹೋದ್ವಿ
ನಮ್ಮ ಧಾರವಾಡ ಅಜ್ಜಿ ಕುಂತಿದ್ದಾಳು.
ತಿಂಗಳಿಗೆ.
ಇಲ್ಲಿ ನಮ್ಮ ಸಣ್ಣಪ್ಪ ಅವ್ರು ಕೂತಿದ್ದಾರು. ನೋಡ್ರಿ, ಆರೋಗ್ಯದ ಬಗ್ಗೆ ತಿಳಿಸ್ಕೊಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ.
ಅಲ್ಲಿ ಇಸ್ಕಾನ್ ಟೆಂಪಲ್.
ನೋಡ್ರಿ, ನಮ್ಮ ಸಣ್ಣ ಅಪ್ಪಾಜಿಯವರು ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ವೇಣುಗ್ರಾಮ ಅಂತ ಒಂದು ಇದೆ.
ಎಲ್ಲರೂ ಶಾಂತ ರೀತಿಯಿಂದ ಕುತ್ಕೊಂಡು ಕೇಳ್ರಿ.
ಒಂದು ಸಾವಯವ ತರಕಾರಿ ಇದನ್ನ ಮಾಡ್ಯಾರ ಸುತ್ತಗಟ್ಟಿಗೆ. ದೇಸಾಯಿ ಅಂತದಾರ ಅವ್ರು. ಮುತಾಲಿಕ್ ದೇಸಾಯಿ ಅಂತೇಳಿ ಅದಾರ. ಅವ್ರು ಏನ್ ಮಾಡ್ರಂದ್ರ, ಹೋದಾಗ ಹಂಗ ಇದನ್ನ ಮಾಡಿದ್ನೆ. ನೋಡಪ್ಪ, ನಮ್ಗ ಏನೇನ್ ಮಾಡತ್ತ ಗೋಮೂತ್ರ ಅರ್ಕ ಹಿಂಗೈತಿ ಆಚಾರ ಹಿಂಗ ಅಂತಂದ್ರ ಅವ್ರು. ಅದಕ್ಕ ಹೇಳಿದ್ನ, ಹಂಗಾರ ಮತ್ ನಮ್ ಶಿಷ್ಯ ಬಿದ್ದ ಮತ್ತ ಅರ್ಕ ಐತಿನ ಕೊಡೊಂದ್ ಬಾಟ್ಲಿ ಒಬ್ರು ಬೇಕಾಯ್ತಿ. ಇಲ್ರಿ ಆಚಾರ, ನೀವು ಅಲ್ಲಿ ಗಣೇಶ
ಉತ್ತರ ಕರ್ನಾಟಕದ ರೊಟ್ಟಿ.
ಡಾಕ್ಟರ್ ಇರ್ತಾರೋ, ಅವ್ರು ಕೊಡ್ತಾರಂದ್ರ ಅಲ್ಲಿ.
ಬರ್ರಿ, ನಮ್ಮ ರೊಟ್ಟಿ ತಿಂದು ತೊಳಾಗ ಬರ್ರಿ.
ಕೊಲ್ಹಾಪುರ ಕನೇರಿ ಮಠಕ್ಕೆ ಹೋಗಿದ್ದೇವು.
ಜೋಳದ ರೊಟ್ಟಿ ತಿಂದು ಕೈಲೇ ಕೈ ಒಂದ ಬಡದ ಧಾರವಾಡ ಎಮ್ಮೆ ಅದಿ
ಇದೈತೆ ಅಲ್ಲಿ. ನಾ ಹೇಳತ್ತ ಅವಾಗ ಹೇಳ್ರು.
ಅಂತಿರ್ತಾಳ ಒಬ್ಬಾಕೆ.
ಇಲ್ರಪ್ಪ, ನಾ ಹಿಂಗ್ ಬಂದದ್ದು, ಮತ್ತೆ ನಿಮ್ಗೆ ಏನ್ ಬೇಕು ಒಯ್ರಿ, ಅವಾಗ ಕೊಡ್ತಾರ ಅಂತಂದ್ರು.
ಧಾರವಾಡ ಎಮ್ಮೆ ಇದ್ದಂಗೆ ಅದಿ.
ಐತಪ್ಪ ಅಂದೆ. ತಗೊಂಡೆ. ಹಂಗ ಒಂದಿಟ್ಟು ಹೋಗಿದ್ನಿ, ಮತ್ತೊಂದು ಫೋನ್ ಹಚ್ಚಿನಿ. ಮತ್ತೆ ಯಾಕೆ ಬಂದಿರಪ್ಪ ಅಂತಂದ್ರ, ಭಾಳ ಹೆಚ್ಚಿ ಕೊಟ್ರಲ್ಲ ಅವ್ವ ಕೊಟ್ರ, ಯಾಕೆ ಬಂದಿರಪ್ಪ ಏನ್ ಅಂತಂದ್ರು. ಇಲ್ಲಪ್ಪ, ಯಾಕೋ ಹೊಟ್ಟಿದು ಸಮಸ್ಯೆ ಐತಿ, ಒಂದು ವರ್ಷ ಆತ್, ಮತ್ತೀಗ ಕೇಲಿ ಆಯುರ್ವೇದಿಕ್ ತೋರ್ಸುವಾತನಿ ಅಂತನ್ನೆ. ಅವಾಗ ಅಂದ್ರ, ಅಪ್ಪಾರ ಏನಾಗತೈತಿ ಅಂದ್ರೆ, ಹಿಂಗೆಲ್ಲ ಆಗೈತಿಯಪ್ಪ, ಒಟ್ಟ ಎಲ್ಲೂ ಕಡಿಮೆ ಆತು, ಏನ್ ಮಾಡ್ಬೇಕಾಗೈತಿ ಅನ್ನೋದು ನನಗೆ ತಿಳಿವತ್ತು ಅಂತನ್ನೆ. ಹಂಗಾರ ಅಪ್ಪಾರ ಅಂದ್ ಕೊಡ್ರಿ ಬಾಟ್ಲಿ ಅಂದ್ ಹೋಗ್ಬೇಡ್ರಿ, ಮತ್ತೊಂದು ಐತಿ ತಗೋರಿ, ಇದನ್ನ ಆಗ್ ಮಾಡ್ರಿ, ಈ ಬಾಟ್ಲೆ ಆಗೋದ್ರ ನಿಮ್ಗೆ ಏನ್ ಅನಸ್ತತಿ ಏನು ನೋಡಿ ಹೇಳ.
ಇವ ಆತತ್ನೇ ಕಡಿ ಸ್ಟೇಜ್ ಅಂತೇಳಿ ತಗೊಂಡ್ಯ.
ನೋಡಲ್ಲಿಪ್ಪ.
ತಗೊಂಡು ಏನು ಉಪಯೋಗ ಮಾಡಕೈತಿ ನೀವ? ಒಂದ ತಿಂಗಳಾಗ ನಮ್ಗೆ ರಿಸಲ್ಟ್ ಕಾಣಿಸಾಕೈತಿ.
ನೋಡ್ರಲ್ಲಿಪ್ಪ.
ಆ ನಂತರ ಏನೇನು ಸಮಸ್ಯೆ ಒಂದು ಅಪ್ಪ ನೀವು ನಾ ಬಂದು ಮತ್ತೆ ಬರ್ರಿ ಫ್ರೀ ಇದ್ದಾಗ ಅಂದ ಹೋದ್ನಿ. ಅವಾಗ ಏನಾಗೈತಿವ ಎಲ್ಲ ರಿಕವರಿ ಆಗ್ಬಿಟ್ಟು ನೋಡು.
ನೋಡಲ್ಲಿಪ್ಪ. ಚಲೋ.
ಯಾಕಂದ್ರೆ ಇವತ್ತಿಗೆ ನಾ ಇಲ್ಲಿ ಇಷ್ಟು ಕೂತ್ ಮಾತಾಡ್ತಿರ್ಲಿಲ್ಲ.
ನೋಡಲ್ಲಿಪ್ಪ.
ಬಟ್ ಅದು ಹೆಂಗ ಸದಾಶಿವ ಅದ ಧ್ಯಾನ ಅಂತಾರಲ್ಲ, ಬಟ್ ಒಳಗೆ ತ್ರಾಸ ಇರ್ತದ. ಅದು ಏನ ಪ್ರಾರಬ್ಧ ಕರ್ಮೋ ಏನ್ ಸಂಚಿತ
ನನಗೂ ಹಂಗ ನೋಡಪ್ಪ.
ಕರ್ಮ ಇರ್ತಾವಲ್ಲ ಮತ್ತೆ ಅದಕ್ಕೋಸ್ಕರ.
ಕರ್ಮೋ ಏನಾಯ್ತೋ ಗೊತ್ತಿಲ್ಲ.
ಹೌದ್ರಪ್ಪ, ಹೌದು ಹೌದು, ಕರೆನಪ್ಪ.
ಅದಕ್ಕ ಕಾಯಿ ಕುಡುಕ ಟೊಂಕ್ ಮುರುಕಂತಾರಲ್ಲ, ಆ ರೀತಿ ಆಗಿಬಿಡ್ತಾರ ಅದು.
ಹಾಂ.
ಬರೇ ಕಾಲ ಬಂತಂದ್ರೆ
ನೋಡಲ್ಲಿಪ್ಪ.
ಅವತ್ತಿನಿಂದ ನಾ ಎಲ್ಲಾರ್ಗು ಏನ್ ಮಾಡಕತ್ತೀನಿ, ಎಲ್ಲಾರ್ಗು ಅದನ್ನ ಹೇಳಕತ್ತೀನಿ,
ಎಲ್ಲ ಆಗ್ತೈತಿ.
ನೋಡಲ್ಲಿಪ್ಪ.
ಹೆಂಗ ಬದುಕಬೇಕು ಮನುಷ್ಯ ಪ್ರಕೃತಿಯಿಂದ ಹುಟ್ಟ್ಯಾನ ಇವ.
ಹ್ಞೂ. ಹಾಂ. ಹೌದು ಹೌದು.
ಪ್ರಕೃತಿಯ ಪಂಚಭೂತಗಳ ಸಂಯೋಗ ಆತರನ ಇದೆಲ್ಲಾರ ಶರೀರ ಸ್ಥೂಲ ಶರೀರ ಯೋಗ ಆತರನ ಹೋತ್ರಲ್ಲ ಮರಣ.
ಮಹಾಭೂತಗಳಿಂದವ. ಹೌದು. ಹ್ಞೂ. ಹೌದು ಹೌದು.
ಅದಕ್ಕ ನಾ ಏನ್ ಮಾಡ್ತೇನೆ, ಪ್ರಕೃತಿ ಜೊತೆಗೆ ಮಾನವನ ಜೀವನ ಈ ವಿಷಯ ಇಟ್ಕೊಂಡ ಒಂದ್ 10-15 ನಿಮಿಷ ಅಷ್ಟ ಹೇಳಿ ಅಷ್ಟ ಬಿಟ್ಬಿಡ್ತಿದ್ದೆವು.
ಬರೋಬ್ಬರಿ. ಹ್ಞೂ. ಹ್ಞೂ. ನೋಡಲ್ಲಿಪ್ಪ.
ಅದನ್ನ ಮಾಡಾಕತ್ ಮತ್ತು ಭಾಳ ಜನಕ್ಕೆ ರಿಕವರಿ ಆಗ್ತೇವೆ. ಈಗ ಹುಲ್ಲಿಕಟ್ಯಾಗ ಇವತ್ತಿಗಾರು ನಾ ಫೋನ್ ಹಚ್ಚಿ ಹೇಳ್ತೀನಿ, ಅವ್ರು ಅಲ್ಲಿ ಹೋಗಿ ತಗೊಂಡು ಇದು ಮಾಡ್ತಾರ.
ಹ್ಞೂ, ಹೌದ್ರಿ ಮತ್ತೆ. ಹ್ಞೂ. ನೋಡಲ್ಲಿಪ್ಪ.
ಅದಕ್ಕೆ ನಿಮ್ಗೆ ಹೇಳತ್ತೇನೆ, ಅದನ್ನ ಉಪಯೋಗ ಮಾಡ್ರಿ.
ಬರೋಬ್ಬರ.
ಯಾಕಂದ್ರ ಇವತ್ತಿಗೆ ಎಲ್ಲಾ ಅಲೋಪತಿಕ್ ಇವದವ್ರಲ್ರಿ, ಅದ ಪರಿಹಾರ ಅಲ್ಲ ನಮ್ಮ ರೋಗಗಳಿಗೆ.
ನಮ್ಮ ಅಲ್ಲಪ್ಪ. ಅಲ್ಲ. ಅಲ್ಲಪ್ಪ.
ಯಾಕಂದ್ರ ಇದು ಶರೀರ ಪ್ರಕೃತಿಯ ಪಂಚಭೂತಗಳಿಂದ ನಿರ್ಮಾಣ ಆಗ್ತೇವ.
ಹೌದು.
ಅದರ ಜೊತೆಗೇನ ಹೋಗಿ ನಾವ್ ಏನ್ ಮಾಡ್ಕೋಬೇಕು, ಅವನ್ನ ನಿವಾರಣೆ ಮಾಡ್ಬೇಕು ಹೊರತು ನಾವು ಮನುಷ್ಯ ತಯಾರು ಮಾಡಿರ್ತಕ್ಕಂಥ ಔಷಧಿಗಳಿಂದ ಇದು ರಿಕವರಿ ಆಗಕ್ ಸಾಧ್ಯ ಇಲ್ಲ.
ನಿವಾರಣೆ. ಹೌದು.
ಆಕವ ತಾತ್ಕಾಲಿಕ ಅದು.
ಹೌದು.
ಅದಕ್ಕ ನಾವು ರೋಗಗಳಂದ್ರೆ ಏನು ಗೊತ್ತೇವ, ರೋಗ ರೋಗ ಅಂತೀವಿ ನಾವು.
ಹ್ಞೂ.
ಪಾಪದ ರೂಪನ ರೋಗ ಅವು, ಪಾಪ ಅದ.
ಹೌದು, ಕರೆನೆ. ಹೌದು ಹೌದು.
ಅದಕ್ಕ ಡಾಕ್ಟರ್ ಏನಂತಾರ, ರೋಗ ರೋಗ ಅಂತ ಹೆಸರಿಡ್ತಾರ.
ಅವ್ರ ಹೆಸರಿಟ್ಟಾರ.
ಆ ಪಾಪ ಪಾಪದ ಪಾಪ ಬರ್ತೈತ್ಲೆ, ಅದ ರೋಗ.
ನಾವು ಹಿಂದಿದ್ ಮಾಡಿದ ಪಾಪ ಇದು. ಅದೇ ರೋಗ.
ಪರಮಾತ್ಮ ನಮ್ಮ ಧ್ಯಾನ ನಾವು ಮಾಡ್ಕೋಬೇಕು.
ಮಾಡ್ಕೋಬೇಕು, ಕರೆನೆ.
ಬೇರೆ ಪರಮಾತ್ಮ ಎಲ್ಲಿವರೆಗೆ? ಪರಮಾತ್ಮ ನಮ್ಗೆ ಜ್ಞಾನೋದಯ ಆಗುವವರೆಗೆ ಪರಮಾತ್ಮ.
ಹೌದು.
ಜ್ಞಾನೋದಯ ಆತರ ನೀನ ಪರಮಾತ್ಮ ಅದಿ ಅಂದ್ಮೇಲತ್ತ ನೀ ಧ್ಯಾನ ಯಾರು ಮಾಡೋ?
ನಾನ ನೀನು ನೀನ ನಾನು. ಹೌದು.
ನಿನ್ನೊಳಗ ಆ ಯೋಗಿ ಶಿವ ಅಂತ ಇರ್ತಾನ ನೋಡು, ಹೆಂಗ್ ಕೂತಿರ್ತಾನ ಸದಾಕಾಲ ಹಿಂಗ.
ಹ್ಞೂ. ಹೌದು ಹೌದು ಹೌದೌದು.
ಅವ್ನ ಸ್ಟ್ಯಾಚ್ಯೂ ಇರ್ತೈತಿಲ್ಲ ಅಂದ್ರ ಮೂರ್ತಿ ಹಿಂಗ್ ಕೂತ್ಬಿಟ್ಟಿರ್ತಾನ.
ಹೌದು. ಯಾವತ್ತು ತನ್ನ ಭಗತಾನ.
ಯಾರ ಧ್ಯಾನದಾಗ ಇರ್ತಾನವ? ತಾನ ಧ್ಯಾನದಾಗ.
ಹೌದು, ತಂದ ತಾನ.
ಹಂಗ ನಾವು ಮಾಡ್ಕೊಂಡ್ರಿವ ನಾವು ಅದನ್ನ ಆಧ್ಯಾತ್ಮಿಕ ಬರಾಕ ಪ್ರತಿಬಂಧಕ ಆಗಿರ್ತಾವ.
ಹ್ಞೂ. ಕರೆನೇ ಇದು ಸುದ್ದ ಏನಲ್ಲ.
ಹಾ.
ಪ್ರತಿಭಾ ಅಪ್ಪ ಹೇಳ್ಯಾರ, ಯೋ ಎಲ್ಲ ಸಾಲ್ಗಾರ ಬರ್ತಾರ ತಂಗಿ ಅಂತ ಹೇಳ್ತಾರ ಅವ್ರು.
ಹ್ಮ್. ಹ್ಮ್. ಹೌದು.
ನಿನ್ನ ಹಾಲ ಮೊಸರಿನವ್ರು ಬರ್ತಾರ, ಏನಿಲ್ಲ ರೊಕ್ಕ ಕೊಟ್ಟವ್ರು ಬರ್ತಾರ, ನಿನ್ನ ಮುಂದೆ ಬಿಡುದಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದು. ಹ್ಮ್. ಹೌದು.
ಹೌದು, ಹಂಗೈತೆ ಹಂಗೈತ್ರಪ್ಪ ಇದಕ್ಕೆ.
ಹ್ಮ್. ಈಗ ಅದನ್ನ ಅಷ್ಟು ಉಪಯೋಗ ಮಾಡ್ರಿ ಅವ.
ಹ್ಞೂ ಯಪ್ಪ, ನನಗೇನು ಬೇಡ, ನಿದ್ದೆ ಬಂದು ಅಷ್ಟು ಬಂದ್ರೆ ಸಾಕು, ಅಷ್ಟೇ ಸಾಕು.
ಏನೂ ಇಲ್ಲ. ಹ್ಮ್. ನೀ ಇಲ್ಲವ, ನಿನ್ನ ಶರೀರ ಒಟ್ಟ ಏನು ಭಾಳ ಖರ್ಚಿಲ್ಲ ಅದ.
ಹ್ಞೂ.
ಅದು 200, ಅದೊಂದು 200, ಒಂದು 500-600 ರೂಪಾಯಿ ನೋಡ್ಯವ.
ಹೌದಲ್ಲಪ್ಪ.
ಅಷ್ಟು ತಗೊಂಡ್ರೆ 2 ತಿಂಗಳು ಬರ್ತಾವ ನಿನಗೆ.
ಹ್ಞೂ.
ನಾವು ಎಲ್ಲೋ ಎಷ್ಟೆಷ್ಟೋ ಖರ್ಚು ಮಾಡಿ ಕಲ್ತಿರ್ತೀವಿ.
ಕರೆನಪ್ಪ.
ಆದ್ರೆ ನಾವು ನ್ಯಾಚುರಲ್ ಆಗಿ ನಮ್ಮ ಶರೀರ ಗಟ್ಟಿ ಮಾಡ್ಕೊಂಡ್ವಿ ಅಂದ್ರೆ.
ಹ್ಞೂ.
ಮತ್ತು ನೀವು ಇನ್ನೊಂದು ಇದು ಮಾಡ್ರಿ, ವಾರದಾಗ 2 ಸಲ, ಒಂದ್ ಸಲ ರೀ ಅದು ಕಡೆಗೆ ಪ್ರತಿ ಸ್ಟಾರ್ಟಿಂಗ್ ವಾರದಾಗ 2 ಸಲ ನವಣಿ ಅನ್ನ ಉಣ್ರಿ.
ಹ್ಞೂ. ಹ್ಞೂ. ಹ್ಞೂ ಅಪ್ಪ.
ಹಾಂ, 2 ಸಲ ಸಾಮೆ ಅನ್ನ ಮನ್ಯಾಗಿದ್ದಾಗ.
ಹ್ಞೂ.
ಆ ನಂತರ ನೀವು ಎಲ್ಲಿ ಇರ್ತಿರ್ಲ ಒಟ್ಟು ಆಹಾರ ಬದಲಾವಣೆ ಆಗ್ಬೇಕು.
ಹೌದಪ್ಪ.
ನಮ್ಮದು ಆಹಾರ ಪದ್ಧತಿ ಹೆಂಗೈತಿ ಗೊತ್ತೇನೆ?
ನವಣಿ ಅನ್ನ ಹೆಂಗೆ ಮಾಡೋದ್ರಿ?
ಹೇಳ್ತೀನಿ ನವಣಿ ಅನ್ನ ತಡಿ, ಆ ನವಣಿ ಒಂದು ಅಲ್ಲವ.
ಅಯ್ಯೋ, ಅದು ಹಂಗೆ ನೀರಿಟ್ಟು ಮಾಡ್ತೇವೆ ಹೊಲ್ದಾಗ ಬೆಳೆದು ರಗಡಿ ರಗಡಿವ ಬೆಳಿತಿದ್ವಿ ನಾವು.
ಈಗ ನಾವು ಪ್ರತಿನಿತ್ಯ ಏನು ಉಪಯೋಗ ಮಾಡ್ತೀವಿ?
ಹ್ಞೂ.
ಜೋಳದ ರೊಟ್ಟಿ ಅಥವಾ ಗೋಧಿ ಚಪಾತಿ ಮತ್ತು ಬಿಳಿ ಅನ್ನ.
ಹಾಂ. ಚಪಾತಿ ಬರೀ ಅನ್ನ. ಹ್ಞೂ.
ಅಕ್ಕಿದಿಂದ್ರನೇ ಎಲ್ಲ ಪದಾರ್ಥ ತಯಾರು ಮಾಡ್ತೇವೆ.
ಹ್ಞೂ.
ಇಡ್ಲಿ ಮಾಡಿದ್ರು ಅಕ್ಕಿದ, ದೋಸೆ ಮಾಡಿದ್ರು ಅಕ್ಕಿದ, ಮತ್ತು ಏನೇನೋ ಪಡ್ಡು ಮಾಡ್ತೀರಿ, ಏನು ಮಾಡ್ರು ಅಕ್ಕಿವ.
ಹಾಂ. ಅಕ್ಕಿದ. ಅಕ್ಕಿ.
ಆ ನಂತರ ಮೈದಾ ಹಿಟ್ಟಿನ ಪುರೆ.
ಪುರಿ.
ಮೂರು ವಸ್ತುಗಳು ನಾವು ಜೀವನದಾಗ ಉಪಯೋಗ ಮಾಡೋದು ಕಡಿಮೆ ಮಾಡ್ಬೇಕು. ಯಾವ್ದಂದ್ರೆ ಅವ ಬಿಳಿ ಪದಾರ್ಥಗಳು,
ಹ್ಞೂ.
ಮೈದಾ ಹಿಟ್ಟು ತಿನ್ಬಾರ್ದು.
ಹೌದು.
ಮನುಷ್ಯ ತಯಾರು ಮಾಡಿದ್ದು.
ಹೌದು.
ಒಂದು ಸಕ್ಕರೆ, ಎರಡನೇದು ಉಪ್ಪ, ಮೂರನೇದು ಪುರಿ ಮಾಡ್ತಿರ್ಲಿ ಮೈದಾ ಹಿಟ್ಟ.
ಹ್ಞೂ. ಉಪ್ಪು. ಪುರಿ, ಹಾಂ. ಹ್ಞೂ.
ಇವು ಮೋಸ್ಟ್ ಡೇಂಜರ್ ಇವು.
ಉಪ್ಪು ತಿನ್ಬೇಡ ಅಂದ್ರೆ ಏನು ತಿನ್ಬೇಕು?
ಯಾಕಂದ್ರೆ ಹೇಳ್ತೀನಿ ಕೇಳ್ರಿ, ಅದನ್ನ ಪೂರ್ತಿ ಸಮಾನ ಒಂದೊಂದು ಪ್ರಶ್ನೆಗೆ ಅವಕಾಶ ಕೊಡ್ತವನು.
ಹಾಂ. ಸ್ವಲ್ಪ ಸ್ವಲ್ಪ.
ಪ್ರಶ್ನೋತ್ತರ ಟೈಮ್ ಇರ್ತದೆ ಸಮಯ, ಅವಾಗ ಕೇಳೋದು.
ಹ್ಞೂ.
ಉಪ್ಪು ಯಾಕಂದ್ರೆ ಇವ ಉಪ್ಪು ತಿನ್ಬೇಡ ಅಂದ್ರ ಸೈಂಧವ್ಲವನ್ನು ತಿನ್ಬೇಕು.
ಹ್ಞೂ. ಹಾಂ. ಹಾಂ.
ಸೈಂದ್ಲ.
ಹಾಂ ಹಾಂ, ಅದೊಂದು ಸ್ವಲ್ಪ ಕೆಂಪು ಮುಡಿ ಮೇಲೆ ಇರ್ತೈತಿ ಅವ.
ಸೈಂದರ್ಯ, ಹೌದಪ್ಪ. ಆ ತಂದಿತ್ತಪ್ಪ ನಮ್ಮ
ಐತ್ರಿ ನಮ್ಮ
ಐತಿಲ್ಲ? ನೀ ಬಿಳಿ ಉಪ್ಪು ಒಟ್ಟ ಉಪಯೋಗ ಮಾಡಬೇಡ್ರಿ, ತಿಳಿತಾ?
ಅದು ಬೇಕು ನಮ್ಗೆ.
ಅವನ್ ಏನು ಮಾಡೋದು? ಪ್ರತಿಯೊಂದು ಎಲ್ಲಾರು ಈಗ ಮಹತ್ವ ಗೊತ್ತಾಗಲಿ 70 ರೂಪಾಯಿ ಕೆಜಿ ಆಗೈತೆ ಅವು.
ಹ್ಞೂ, ತುಟ್ಟಾಗೈತಪ್ಪ ಈಗ.
70 ಬಿಟ್ಟು 700 ಆದ್ರೂ ಅದನ್ನ ತಿನ್ಬೇಕು.
ಹ್ಞೂ, ಕರೆ.
ಯಾಕಂದ್ರೆ ನಾವು ಆರೋಗ್ಯ ಮುಖ್ಯ.
ಮುಕ್ಕಿಲ್ಲಪ್ಪ.
ನಾವು ಬದುಕುದನ ಆಹಾರ ಪದಾರ್ಥ ಮೇಲೆ.
ಹೌದು.
ಮತ್ತು ಅವನ ಶುದ್ಧ ತಿನ್ನಲಿಲ್ಲ ಅಂದ್ರೆ ನಮ್ಮ ಶರೀರ ಹೆಂಗೆ ಉಳಿತೈತಿ?
ಶರೀರ ಹಂಗೆ ಉಳಿತೈತೆ, ಹೌದು.
ಆರೋಗ್ಯವಾಗಿರ್ಬೇಕಾರ ಇವ್ನ ಏನು ಮಾಡ್ಬೇಕವ?
ಹ್ಞೂ.
ಸಕ್ರೆ ನಾ ಯಾಕಂದ್ರೆ ಸಕ್ರೆ ಉಪಯೋಗ ಮಾಡ್ಬೇಡ ಭಾಳ ಅಂತ ಹೇಳ್ತಂದ್ರೆ, ಬೆಲ್ಲ ಬೆಲ್ಲ ಅಂದ್ರು ಇಲ್ಲಿ ಹೆಂಗೆ ಗೊತ್ತೇನವ, ಅದ ಸಕ್ರೆ ಹಾಕಿದ ಬೆಲ್ಲ ಐತಿ.
ಹ್ಞೂ. ಬೆಲ್ಲ ಅತ್ತಪ್ಪ, ಹೌದು.
ನಿಮ್ಗೆ ಇನ್ನೊಂದು ನಿಮ್ಮ ಮಗಳಿಗೆ ಆದರೂ ಹೇಳ್ರಿ, ನಾನು ಹೇಳ್ತನು, ಅಲ್ಲೇ ಮಾವಿನ ಕಡ್ಡಿ ತೈತಿ ಅದು.
ಹ್ಞೂ. ಹ್ಞೂಪ್ಪ.
ಹಾಂ,
ಆಕೇನು ಇದನ್ನ ಜೀವ ಸಹಿತ ಕೊಡು ಅಂತಾರದ ಬಡಕೆ.
ಸಕ್ರೆ ಎಲ್ಲರಿಗೂ ನಾವು ತಿನ್ಬಾರ್ದು, ನಮ್ಮ ಮಕ್ಳಿಗೂ ಹಾಕ್ಬಾರ್ದು.
ಹ್ಞೂ. ಹ್ಞೂ. ಹ್ಞೂ, ಆಕೆ ಹೇಳತ್ತಾಳೆ, ಯವ್ವ ಚಾ ಕುಡಿಬೇಡ, ಸಕ್ರೆ ಭಾಳ ತಿನ್ನಬೇಡ.
ನೀವು ಚಹಾ ಕುಡಿಯವ ಈಗ ಮಾಡಿದಿವಲ್ಲ, ಇದಕ್ಕೆ ಬೆಲ್ಲ ಹಾಕತ್ತೆ ಹೇಳ್ತಾನ, ನೀವು ಸಕ್ಕರೆ ಹಾಕಿ ಕುಡಿತಾರ.
ಹಾಂ. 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 ನಾವು ಬೆಲ್ಲದ ಮಾಡ್ತೇವಪ್ಪ ಸ್ವಲ್ಪ ಸ್ವಲ್ಪ, ಭಾಳ ಕುಡಿಬೇಡ.
ಏನ್ ಮಾಡ್ಬೇಕವ?
ಹ್ಞೂ.
ಲಿಂಬಿ ಎಲಿ, ಆಮೇಲೆ ಏನಿವ ಇಲ್ಲವ, ನಿನಗೆಲ್ಲ ಬೆಳಕು ಕೊಡ್ತಾನ.
ಹ್ಞೂ, ಹಳ್ಳಿಯಲ್ಲಿ ಬರ್ಬೇಕಪ್ಪ, ಹಳ್ಳ್ಯಾಗ ನಮ್ಮ ಹೊಲ್ದಾಗ ಅದಾವ ನಿಂಬೆ ಗಿಡ ಖರೆ. ಹಾಂ. ಹೌದು ಬಿಡು.
ಇಲ್ಲಿ ಹೋಗುತ್ನ್ಯಾಗ ಒಂದು ಗಡ್ಡಿ ಕಿತ್ತು ಕೊಡ್ತೀನಿ ಇದ್ರದ್ದು, ಅದು ಚಾದ ಇಲ್ಲದ ಪಾಟ್ ಇರ್ತಾವಲ್ಲ.
ಹ್ಞೂ. ಹ್ಞೂ ಅಪ್ಪ. ಹಾಂ, ತಂದು ಇಟ್ಟಾಳೆ ಪಾಟ.
ಹಾಂ, ಒಂದು ಪಾಟ್ನ್ಯಾಗ ಒಂದು ಲಿಂಬಿ ಗಿಡ ಹಾಕ್ಸ್ ತರ್ಬೋದು.
ಹಾಂ. ಹ್ಞೂ.
ಒಂದು ಇದು ಮಾಡಿ ಅದು ಎಲ್ಲಿ ಉಪಯೋಗ ಮಾಡಿ ಲಿಂಬಿ ಎಲೆ 2 ದಿವ್ಸಕ್ಕೆ 2 ಎಲೆ ಇದ್ರು 2 ಗರಿ ಅವ್ನ ಕಟ್ ಮಾಡಿ ಕುದಿಸೋದು, ಅದ್ರಾಗ ಶುಂಠಿ ಹಾಕೋದು, ಹಾಕಿ ಆಗಳೆ ಮಾಡಿದಿಲ್ಲ ಬೆಲ್ಲ ಹಾಕಿ ಕುದಿಸೋದು ಮೂರು, ಅದು ಎರಡು ಕುದಿದ್ಮೇಲೆ ಬೆಲ್ಲ ಕುದಿಸ್ಬೇಕು.
ಬರೋಬ್ಬರಪ್ಪ. ಹ್ಞೂ. ಹ್ಞೂ ಅಪ್ಪ. ಹಾಂ. ಹ್ಞೂ ಅಪ್ಪ. ಹೌದಪ್ಪ. ಹಾಂ.
ಆ ನಂತರ ಕೆಳಗೆ ಇಳಿಸಿ ಹಾಲು ಹಾಕೋದು.
ಹೌದಪ್ಪ.
ಹಾಲು ಕಾಸಿ ಇಡ್ಬೇಕು ಮೊದಲ, ಎರಡೂ ಬಿಸಿ ಇರ್ಬೇಕವ.
ಹೌದು. ಗೊತ್ತಾತು.
ಏನಾಗತಿ ಈಗಿನ ವಿಷ ಪದಾರ್ಥ ತಿಂದು ಅವತರು ಏನೈತಿ ಗೊತ್ತೇನೆ, ಅದ್ರಾಗ ಹಾಲು ವಿಷಕಾರಿ ಆಗ್ಯಾವ.
ಆಗ್ಯಾವಪ್ಪ.
ಅದನ್ನ ಹಾಕಿ ಒಡೆದು ಬಿಡ್ತೈತಿ ಅದು ಬೆಲ್ಲದ ಸಂದ.
ಹೌದು ಹೌದ್ರಿಪ್ಪ. ಗೊತ್ತಾತ್ರಿಪ್ಪ, ಹಾಂ.
ಅದಕ್ಕೆ ಏನು ಮಾಡಿದೆವ, ಅವನ್ನ ಎರಡು ಕೆಳಗೆ ಇಳಿಸಿ ಸುಡು ಹಾಲು ಅದ್ರಾಗ ಒಂದು ಸ್ವಲ್ಪ ಒಂದು ನಿಮಿಷ ಬಿಟ್ಟು ಹಾಕಿಬಿಡೋದು, ಒಡೆಯಂಗಿಲ್ಲ.
ಹ್ಞೂ. ಹೌದಪ್ಪ.
ಕಡಿಚಿಗೆ ಐತೇನು ಫುಡ್?
ಹಿಂಗೆ ಕುಡ್ರಿ ಚಹಾ ಕುಡಿದಾರ.
ಹ್ಞೂ ರೀ.
ಆದ್ರೆ ಈ ಚಹಾ ಪುಡಿ ಮತ್ತು ಈ ಸಕ್ಕರೆ ಉಪಯೋಗ ಮಾಡ್ಬಾರ್ದು.
ಬ್ಯಾಡ ನಂಗೆ ಇಟ್ಟು ತೆಗಿತೇನೆ.
ನಮ್ಗೆ ಹಂಗೆ ಎತ್ತೋದಿಲ್ವ,
ಆಯ್ತಪ್ಪ.
ಇಷ್ಟು ಮಾಡ ಅರ್ಧ ಆರೋಗ್ಯ ಸುಧಾರಣೆ ಆಕೈತಿ.
ಚಮಚನ.
ಅದನ್ನ ನಿಮ್ಗೆ ಹೇಳ್ತಾನ.
ಹ್ಞೂ ರೀ.
ಅವ್ನ ತಗೊಂಡು ಉಪಯೋಗ ಮಾಡು. ಆ ಮೂನೆ ಹಾಕೋದೊಂದು ನರದ ಸಂಬಂಧ, ನಿಮಗೆ ಹೊಟ್ಟೆ ಸಂಬಂಧ ಕೊಬ್ಬರಿ ಎಣ್ಣೆದೊಂದು, ಆರಕ್ಕೆ ಅಂತ ಇವನ್ ಮೂರಷ್ಟ ಯೂಸ್ ಮಾಡ್ರಿ.
ಈಗೇನು ಹೊಟ್ಟಿದ ಈಗೇನಿಲ್ಲಪ್ಪ, ಹೊಟ್ಟಿದ ಪ್ರಾಬ್ಲಮ್ ಈಗ ಸರಿ ಈಗ ಏನಿಲ್ಲ. ಈಗ ಹೊಡತೊಂದು ನಿದ್ದೊಂದು ಪರವಾಗಿತ್ತು ಅಷ್ಟೇ ಸರಿ.
ಇಲ್ಲ, ಅದಕ್ಕೆ ಸರಿ ಆಗ್ತದೆ ತಗೋರಿ ಎಲ್ಲ.
ನನಗೂ ಮೊನ್ನೆ ಅಜ್ಜಿ ಕಡೆ ತಗೊಂಡ್ಲ, ಅಜ್ಜಿ ಭಾಳ ತ್ರಾಸ ಆಗತೈತಿ, ಹೆಂಗ್ ಮಾಡೋದ ಇನ್ನ ಅಜ್ಜಾರ್ನ ಹೆಂಗಸ್ಲಿನ.
ಈಗೇನು ಹೊಟ್ಟಿದೇನು ತ್ರಾಸ ಇಲ್ಲ ನನಗ್ ಒಟ್ಟ.
ಒಂದಾಗೈತಿ ಈಗ ಅವ್ರಿಗೆ ನಿದ್ದೆ ನಿದ್ದೆ ಕೆಡ್ಸಾಕಿ ಮತ್ತು ಪಾಪ ಅವ್ರಿಗೂ ನಿದ್ದೆ ಹತ್ಲಿಲ್ಲ ಅಂದ್ರೆ ಹೊಳ್ಳಿ ಏನು ಮಾಡೋದು? ಖರೆ ನಂಗೆ ಭಾಳ ತ್ರಾಸ ಆಗತೈತಿ ಇವ, ಹೆಂಗ್ ಮಾಡ್ಲಿ ಇನ್ನು? ಉಲ್ಟಿನೂ ಆಗುವಾತು, ತಲ್ಯಾಗ ಗುದ್ದ.
ಏನಾಗತ್ತೈತ್ರ ಅದ?
ಮೈ ಕೈ ಎಲ್ಲ ಹೊಡ್ಯಾತೈತ್ರಿ, ತಲ್ಯಾಗ ಕಳೆ ಬರತ್ತಾವು.
ನಮ್ದ ಔಷಧ ಕೊಟ್ಟರೆ ಕುಡಿ ಅಂತ.
ತಲ್ಯಾಗ ಕಳೆ ಬರತ್ತಾವು.
ನಂಬರ್ 1 ಅದು.
ಅಜ್ಜಿ, ನಿನ್ ಕಡೆ ಗುಳಿಗೆ ಇದ್ರ ಕೊಡು ಯಾವ್ದಾರೆ, ನಂಗೆ ಭಾಳ ತ್ರಾಸ ಆಗತೈತಿ.